ನಿಜದಿ ತಿಳಿಯದಹುದೆನಗೆ ಅದೆಂತೋ ಸಿಲುಕಿದರೆನ್ನ ಸೋದರರು ಮಹಾವೀರನ ಇಂದ್ರಜಾಲಕ್ಕೆ ರಕ್ಷಿಸಲೀಗ ಈ ವೈದಿಕ ಧರ್ಮವನು ಪರಾಜಿತಗೊಳಿಸಬೇಕು ಆ ಮಹಾವೀರನನು. ಇಹುದಾರಿಗೆ ಸಾಮರ್ಥ್ಯವೋ ಅಲಕ್ಷಿಸಲಿ ಶ್ರೇಷ್ಠ ಧರ್ಮವನು. ಇದ್ದರೂ ಏ ನನ್ನಂದಿರು ಎನಗಿಂತ ಪ್ರಾಜ್ಞರಾಗಿ ಎಸಗಿದರಂತೇಕೆ ಅವರು ಇರಲಿ ನಾನೀಗ ತೆರಳಿ ಅವನ ಸಭೆಗೆ ಸೋಲಿಸುವೆ ಅವನನ್ನು ಎನ್ನ ತರ್ಕ ಮಾತ್ರದಲ್ಲಿ. ನಿಶ್ಚಯಿಸಿಂತು ವಾಯುಭೂತಿಯು ಬೀಗುತ ಅಹಂಕಾರದಲ್ಲಿ ಬಂದನಾ ಸಮವಸರಣದ ಬಳಿಗೆ ತೆರಳುವಂತೆ ಉಪ್ಪಿನ ಗೊಂಬೆ ಸಾಗರದ ಸನಿಹಕ್ಕೆ ಸಾರುತ್ತಿದ್ದಂತೆ ಅವನು ಮಾನಸ್ತಂಭದ ಬಳಿಗೆ ನಶಿಸಿ ಹೋಯ್ತವನ ಮನವನಾವರಿಸಿದ ತಮವು ಕೂಡಲೇ ತೆರೆಯಿತವನ ಅಂತಃಚಕ್ಷುವು ಅರಳಿ ಗಮಗಮಿಸಿತವನಾಂತರ್ಯ ಪುಷ್ಪವು. ಮುನ್ನೆಡೆದು ಅವನು ದರ್ಶಿಸಲಾ ಸಮವಸರಣ ವಿರಾಜಮಾನ ಭಗವಾನನ ಚಾರು ಸುಂದರ ಮೂರ್ತಿಯನ್. ನಿಂತನವನಲ್ಲಿಯೇ ಮನಮುಗ್ಧನಾಗಿ ಮುಗಿದು ಕರವನು ಬಾಗಿಸಿ ಶಿರವನು ಕೂಡಲೇ ಛಿದ್ರ ಛಿದ್ರವಾಗಿ ಅವನ ಜ್ಞಾನ ಶಿಲಾ ಪರ್ವತವು ಅರಳಿತವನ ಶ್ರದ್ಧಾ ಪುಷ್ಪವು ಅಂತೆಯೇ ನಾಶವಾಗಿ ಅವನೆಲ್ಲ ವಿಕಲ್ಪಗಳು ಹಾ ತೊರೆದನವನು ಪಡೆಯಲಾ ಮುನಿ ದೀಕ್ಷೆಯನು. ಬಳಿಕ ಸ್ವೀಕರಿಸಲವನು ತನ್ನ ಶಿಷ್ಯರೊಡನೆ ದಿಗಂಬರ ದೀಕ್ಷೆಯನು. ಪ್ರಾಪ್ತವಾಯಿತವಗೆ ತೃತೀಯ ಗಣಧರ ಪದವಿಯು. ಇಂತು ಆ ಮೂರು ವಿದ್ವನ್ಮಣಿ ಸೋದರರು ಪಡೆದು ದೀಕ್ಷೆಯನು ಪ್ರಖ್ಯಾತರಾದರು ಪ್ರಥಮ ಮೂವರು ಗಣಧರರೆಂದು ಬಿಡದೆ ಸೇವಿಸುತ್ತ ಭಕ್ತಿಯಲಿ ತೀರ್ಥಂಕರ ಸ್ವಾಮಿಯನು. ಆ ಮಹಾವೀರನ ಬಗ್ಗೆ ಆ ವಾಯುಭೂತಿ ಎಂಬ ವಿದ್ವಾಂಸ, ವೈದಿಕ ವಿದ್ವಾಂಸ ಕೋ ಬೆಂಕಿಯ ಚೆಂಡಿನ ಹಾಗೆ ಸಿಡಿದ್ರಂತೆ. ನಿಜವನ್ನು ತಿಳಿ ನಿಜ ತಿಳಿಬೇಕು. ಆ ಮಹಾವೀರನ ಇಂದ್ರಾಜಾಲಕ್ಕೆ ನನ್ನ ಸಹೋದರರೀರ್ವರು ಕೂಡ ಹೋಗಿ ವೈದಿಕ ಧರ್ಮಕ್ಕೆ ಅಪಚಾರ ಮಾಡಿದ್ರಲ್ಲ, ಆದ್ರಿಂದ ವೈದಿಕ ಧರ್ಮಕ್ಕೆ ಆ ಮಹಾವೀರನನ್ನು ನಾನು ಸೋಲಿಸಬೇಕು. ಆ ಸಮವಸರಣಕ್ಕೆ ಹೋಗಿ ನನ್ನ ಅಣ್ಣಂದಿರು ನನಗಿಂತಲೂ ಬುದ್ಧಿವಂತರು, ಅವರು ಹೋಗಿ ಅವನಿಗೆ ಸೋತು ಶರಣಾಗಿದ್ದಾರಲ್ಲ, ದೀಕ್ಷೆ ತೆಗೆದುಕೊಂಡಿದ್ದ, ನಾನು ಸಭೆಗೆ ಹೋಗಿ ಸೋಲಿಸ್ತೀನಿ ನನ್ನ ತರ್ಕ ತರ್ಕಶಾಸ್ತ್ರದಲ್ಲಿ ಅಂಥೇಳಿ ವಾಯುಭೂತಿ ಬೀಗ ಅಹಂಕಾರದಲ್ಲಿ ಸಮವಸರಣದ ಬಳಿಗೆ ಹೋಗ್ತಾರೆ. ಉಪ್ಪಿನ ಗೊಂಬೆ ಸಾಗರದ ಸನಿಹಕ್ಕೆ ಸಾರುತ್ತಿದ್ದಂತೆ ಅವನ ಮಾನಸ ಮಾನಸ್ತಂಭದ ಬಳಿ ಹೋದ ತಕ್ಷಣ ಅವನ ಮನದ ತಮ ತಮಸ್ಸು, ಅವನ ಅಜ್ಞಾನ ದೂರ ಆಗೋಯ್ತು. ಅಂತಃಚಕ್ಷು ಅರಳಿ ಆಂತರ್ಯ ಪುಷ್ಪ ಅರಳಿತು. ತೆರೆಯಿತವನ ಅಂತಃಚಕ್ಷುವು ಅರಳಿ ಗಮಗಮಿಸಿತವನ ಆಂತರ್ಯ ಪುಷ್ಪವು ಮುನ್ನಡೆದು ಅವನು ದರ್ಶಿಸಲಾ ಸಮವಸರಣ. ಹಾಗೆ ಮುಂದುವರೆದು ಸಮವಸರಣದಲ್ಲಿ ವಿರಾಜಮಾನನಾದಂಥ ಭಗವಾನ್ ಭಗವಾನನ ಚಾರು ಸುಂದರ ಮೂರ್ತಿಯನ್ನು ನಿಂತು ಅರಿಹಂತ ಭಗವಾನರಿಗೆ ಕರಕಂ ಕರವನ್ನು ಮುಗಿದು ಶಿರಭಾಗಿ ನಮಸ್ಕಾರ ಮಾಡ್ತಾನೆ. ಆಗ ಅವನ ಅಜ್ಞಾನ ಶಿಲಾ ಪರ್ವತ ಛಿದ್ರವಾಯಿತು. ಅವನಲ್ಲಿ ಶ್ರದ್ಧೆ ಎಂಬ ಪುಷ್ಪ ವಿಕಸಿತವಾಯಿತು. ಅವನು ಎಲ್ಲ ವಿಕಲ್ಪಗಳನ್ನು ತೊಡೆದು ಆ ಕ್ಷಣದಲ್ಲಿ ಮುನಿ ದೀಕ್ಷೆಯನ್ನು ಪಡ್ಕೊಂಡ. ಬಳಿಕ ತನ್ನ ಶಿಷ್ಯರ ಜೊತೆ ದಿಗಂಬರ ದೀಕ್ಷೆಯನ್ನು ಪಡ್ಕೊಂಡ. ಹೀಗೆ ತೃತೀಯ ಅಗ್ನಿಭೂತಿ, ವಾಯುಭೂತಿ ಜೊತೆಯಲ್ಲಿ ಇವನು ಕೂಡ ಮೂರು ಜನ ಗಣಧರರು, ಇವರು ಮೂರನೇ ಗಣಧರನಾದ. ಮೂರು ವಿದ್ವನ್ಮಣಿ ಸಹೋದರರು ದೀಕ್ಷೆಯನ್ನು ಪಡೆದು ಪ್ರಖ್ಯಾತರಾದರು. ಮೂರು ಜನರು ಪ್ರಥಮ ಗಣಧರರೆಂದು ಆ ಖ್ಯಾತಿಯನ್ನು ಪಡ್ಕೊಂಡ್ರು. ಅವರು ತೀರ್ಥಂಕರ ಸ್ವಾಮಿಯನ್ನು ಸೇವೆ ಮಾಡಲಿಕ್ಕೆ ಶುರು ಮಾಡೋದಂದ್ರೆ ಅವನ ಅವರ ಉಪದೇಶವನ್ನು ಕೇಳಲಿಕ್ಕೆ ಕಾತುರರಾದ.